ಗೈಸ್, ಇವಾಗ ಟೈಮ್ ಎಷ್ಟು ಅನ್ಕೊತಾ ಇದ್ದೀರಾ?
ನಲವತ್ತಾರು ಬ್ರೋ.
ಹನ್ನೊಂದು ನಲ್ವತ್ತಾರು ಟೈಮು. ಬಟ್ ನೋಡ್ರಿ, ಬೆಳಗ್ಗೆ ಏಳು ಗಂಟೆ ಏಳುವರೆ ಇದ್ದಂಗೆ ಇದೆ, ಫುಲ್ಲು ಫಾಗ್ ಗೈಸ್. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Welcome to Murudeshwar tour. ಅಲ್ಲೇ ಮಳೆ ಜೋರಾಯಿತು, ಫೈನಲಿ ಕಾಣಿಸ್ತಾ ಇದೆ ಫುಲ್ಲು ಫಾಗ್ ಕ್ಲಿಯರ್ ಆಗಿ. ಹೋಗ್ತಾ ಇದ್ರೆ ಸ್ವರ್ಗದೊಳಗಡೆ ಹೋಗ್ತಾ ಇದ್ದಂಗಿದೆ ಗೈಸ್ ನಿಜವಾಗ್ಲೂ. ಮಸ್ತು ಮಸ್ತು. ಸೊ ಗೈಸ್, ಇವಾಗ ಬಂದಿದ್ದೀರಿ ಶ್ರೀ ಕೇಶವನಾಥೇಶ್ವರ ದೇವಸ್ಥಾನಕ್ಕೆ. ಇಲ್ಲೆಲ್ಲಿ ಹಿಡ್ಕೊಂಡು ಹೋಗ್ಬೇಕಂತ ಇಲ್ಲಿ ಇಷ್ಟೊತ್ತು ಆಟೋದಲ್ಲಿ ಬಂದ್ರಿ, ಆಫ್ ರೋಡ್ ಮಾಡಿಕೊಂಡು ಸ್ವಲ್ಪ. ಬಟ್ ವೆದರ್ ಸಕ್ಕತ್ತಾಗಿದೆ ಗೈಸ್, ನೋಡ್ಕೊಳ್ಳಿ ಹಂಗೆ ಸುತ್ತ ಒಂದು ವ್ಯೂ ನೋಡ್ಕೊಳ್ಳಿ. ಬನ್ನಿ ಹೋಗೋಣ ಈ ರೂಟಲ್ಲಿ. ನಮ್ಮ ಕಾರ್ ಹೋಗಿ ಹೋಗಿಲ್ಲ ಅಂದ್ಬಿಟ್ಟು ಆಟೋ ಅವ್ರು ಬಂದರು ಅದೇ ಟೈಮ್ಗೆ, ಅವ್ರ ಜೊತೆ ಬಂದ್ರಿ. ಪ್ರೈಸೆಲ್ಲ ಆಮೇಲೆ ಹೇಳ್ತೀನಿ ಗೈಸ್, ಎಷ್ಟು ಏನು ಎತ್ತ ಅಂದ್ಬಿಟ್ಟು. ಬನ್ನಿ ಹೋಗೋಣ ಬನ್ನಿ. ನೋಡಿ ಸಖತ್ತಾಗಿದೆ, ನೀರು ಹರಿತಾ ಇದೆ. ಸೊ ಗೈಸ್, ಫೈನಲ್ ಟೆಂಪಲ್ ಹತ್ರ ಬಂದು ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದ್ರೊಳಗಡೆ ಹೋಗ್ಬೇಕು ಇವಾಗ ನಾವು. ಒಳಗಡೆ ಚೆನ್ನಾಗಿದೆ, ಬನ್ನಿ ವ್ಯೂ ತೋರಿಸ್ತೀನಿ ನಿಮಗೆ. ಹೋಗೋಣ ಅಂತೆ ಬನ್ನಿ ಗೈಸ್ ದೇವಸ್ಥಾನ. ಯಶವಂತ್ ಕ್ಯಾಮ್ರಾ ನೀವೇ ಫಸ್ಟ್ ಬಂದು ನಿಂತ್ಕೊಬಿಟ್ಟಿದ್ದೀರಾ, ಅಸೆಂಬಲ್ ಆಗಿದ್ದೀರಾ. ನಡ್ಕೊಂಡು ಹೋಗಕ್ಕೆ ನೋಡಿ. ಮಂಗಳಾರತಿ ಏನೋ ನಡೀತಾ ಇದ್ದಂಗೆ ಐತೆ, ಇಲ್ಲಿ ಹೋಗೋಣ. ನಿತಿನ್ ಬನ್ನಿ ಬ್ರೋ, ಆಮೇಲೆ ಫೋಟೋ ತೆಗಿಯೋಣ ಬನ್ನಿ ಬ್ರೋ.
ಅಣ್ಣ, ಅವ್ರು ಫೋಟೋ ತಗೊಂತಿದಾರೆ.
ಒಳ್ಳೆ ಕ್ಯಾಮ್ರಾ ಅಲ್ಲೂ ಇದೆ, ಎಲ್ಲ ಗೊತ್ತಿಲ್ಲ, ಆಮೇಲೆ ನೋಡೋಣ ಆಚೆ. ಇಲ್ಲಿ ದರ್ಶನ ಎಲ್ಲ ಆಯಿತು, ಬನ್ನಿ ಹೋಗೋಣ ಇವಾಗ ಆಚೆಗೆ. ಫಿಶಸ್ ಫಿಶಸ್ ನೋಡಿ ಬ್ರೋ. ಫೈನಲ್ ದರ್ಶನ ಆಯ್ತಾ ಅಂತೀರಾ ಬ್ರೋ? ದರ್ಶನ ಚೆನ್ನಾಗಾಯ್ತು ಅಂತೀರಾ? ದರ್ಶನ ದರ್ಶನ ಚೆನ್ನಾಗ. ಬನ್ನಿ ಹೋಗೋಣ ಆಚೆ. ಅಲ್ಲಿ ದರ್ಶನ ಕಂಪ್ಲೀಟ್ ಆಯಿತು ನೋಡಿ, ಸಕ್ಕತ್ತಾಗಿದೆ ದೇವಸ್ಥಾನ ಮಾತ್ರ. ಫುಲ್ಲು ಗ್ರೀನರಿಯಾಗಿ ಇಂಥ ಜಾಗ ನೋಡಿ, ಸಕ್ಕತ್ತಾಗಿದೆ ನೋಡಿ. ಇವಾಗ ಆಟೋದಲ್ಲಿ ತಿರ್ಗಾ ಅದೇ ಆಫ್ ರೋಡಲ್ಲಿ ಹೋಗ್ಬೇಕು, ಬನ್ನಿ ಹೋಗೋಣ ಅಂತ. ನೋಡಿ ಎಲ್ಲಿದ್ದೀವಿ ಅಂತ.
ಮುರುಡೇಶ್ವರ ಮಳೆ ಫುಲ್ಲು ಜಾಸ್ತಿ ಇದೆ, ಮಳೆ ಮಾತ್ರ ಆಡಕ್ಕಂತ ಯಾರನ್ನೂ ಬಿಡ್ತಾ ಇಲ್ಲ, ನಾವು ಹೋಗಕ್ಕೆ ಹೋಗಲ್ಲ. ಫುಲ್ಲು ಮಳೆ ಇದೆ ಗೈಸ್. ಅಲ್ಲಿ ದೇವಸ್ಥಾನಕ್ಕೆ ಏನೋ ಲೈಟಿಂಗ್ಸ್ ಹಾಕ ಪೇಂಟಿಂಗ್ ಏನೋ ಹಾಕಿದಾರಂತೆ, ಅದಕ್ಕೆ ಆ ಥರ ಎಲ್ಲ ಕಟ್ಟಡ ಕಟ್ಟಿದ್ದಾರೆ. ಸಾಯಂಕಾಲ ಒಂದು ರೌಂಡ್ ಹೋಗಿ ಬರ್ತೀರಿ, ಸಾಯಂಕಾಲ ನೈಟು ಅಲ್ಲಿ ಗೋಪುರಕ್ಕೇನೋ ಲೈಟಿಂಗ್ಸ್ ಹಾಕ್ತಾರಂತೆ, ನೋಡ್ಕೊಂಬರೋಣ.
ಹೆಂಗಿದೆ? ಜಾಸ್ತಿ ದಿವಸ ಆದ್ಮೇಲೆ ನೋಡ್ತಾ
ಸೂಪರ್ ವ್ಯೂ ಗೈಸ್ ಇಲ್ಲಿಂದ.
ಇವಾಗ ನೋಡಿ,
ಗೈಸ್ ದೇವಸ್ಥಾನದ ಹತ್ರ ಒಂದು ರೌಂಡ್ ಹಾಕೋಣ ಅಂತ ನೋಡಿ. ದೇವಸ್ಥಾನಕ್ಕೆ ಲೈಟಿಂಗ್ಸ್ ಕೂಡ ಹಾಕಿದ್ದಾರೆ ಇವಾಗ ಹೊಸದಾಗಿ. ನಾವು ಲಾಸ್ಟ್ ಟೈಮ್ ಬಂದಾಗೆ ಲೈಟಿಂಗ್ಸ್ ಏನೂ ಹಾಕಿದ್ದಿಲ್ಲ, ಇವಾಗ ಲೈಟಿಂಗ್ಸ್ ಹಾಕಿದ್ದಾರೆ. ಬನ್ನಿ ಆಚೆ ಹೋಗೋಣ. ಏನು ಬ್ರೋ ಲೈಟಿಂಗ್ಸ್ ಹಾಕಿದ್ದಾರೆ, ಚೆನ್ನಾಗಿದೆ ದೇವಸ್ಥಾನ. ಹಾಂ ಮಸ್ತಲ್ಲ
ಸೂಪರ್ ಆಗಿದೆ ಬ್ರೋ. ಎಷ್ಟೊಂದು ವರ್ಷ ಎಷ್ಟು ಸಲ ಬಂದಿದ್ದೀನಿ, ಆದರೆ ಇವತ್ತೇ ನೋಡ್ತಿರೋದು ನಾನು.
ನೋಡಿ ಗೈಸ್, ನೀವು ನೋಡಿ ಗೈಸ್ ವ್ಯೂ ಹೆಂಗಿದೆ ನೋಡಿ.
ಇಷ್ಟು ವರ್ಷದಲ್ಲಿ ಇದೇ ಸಲ ಫಸ್ಟ್ ಟೈಮ್ ನಾನು ನೋಡ್ತಿರೋದು.
ಹೋಗ್ತಾ ಇದ್ರೆ ಸ್ವರ್ಗದೊಳಗಡೆ ಹೋಗ್ತಾ ಇದ್ದಂಗಿದೆ ಗೈಸ್ ನಿಜವಾಗ್ಲೂ. ಮಸ್ತು ಮಸ್ತು. ದೇವಸ್ಥಾನಕ್ಕೆ ಬೆಳಗ್ಗೆ ಹೋಗೋಣ ಅಂತಿದ್ದೀರಿ, ಇವಾಗ ಯಾರೂ ಸ್ನಾನ ಮಾಡೋ ರೇಂಜಲ್ಲಿಲ್ಲ. ಬೆಳಗ್ಗೆ ಸ್ನಾನ ಮಾಡಿಕೊಂಡು ಒಂದು ಆರು ಗಂಟೆಗೆ ದೇವಸ್ಥಾನ ದರ್ಶನ ಮಾಡಿಕೊಂಡು ನಾಳೆ ಮತ್ತಿಘಟ್ಟ ಫಾಲ್ಸ್ಗೆ ಹೋಗೋಣ ಅಂತಿದ್ದೀವಿ. ನೋಡಬೇಕು ಏನಾಗುತ್ತೆ ಇನ್ನು, ನೋಡೋಣ. ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯಗಳು. Welcome to Murudeshwar tour. Guys ಬನ್ನಿ, ಈ ಕಡೆ ಎಲ್ಲ ಸಖತ್ ಪಾಚಿದೆ, ನನಗೆ ಜಸ್ಟ್ ಮಿಸ್ಸು ಬೀಳ್ತಾಯಿದೆ ಗೈಸ್. ಸುತ್ತ ತೆಂಗಿನಕಾಯಿ ಮರಗಳು. ಬನ್ನಿ, ಇಲ್ಲೊಂದು ಬಾವಿ ಇದೆ, ತೋರಿಸ್ತೀನಿ. ತುಂಬ ಸ್ಲಿಪ್ಪರಿ ಆಗಿದೆ ಗೈಸ್.
ಮುಖ ತಿಕ್ಕ ಮುಚ್ಕೊಂಡು.
ಹೈ ನೋಡಿ ಗೈಸ್, ಇದೆ ಬಾವಿ, ಸಖತ್ ಆಳ ಇದೆ ಬಾವಿ ಮಾತ್ರ. ಒಂತಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ರೂಮ್ ಮಾಡಿದ್ರಿ ಗೈಸ್. ಹೈ ಸುತ್ತಲೂ ಫಾಗ್ ತುಂಬಿಕೊಂಡಿದೆ, ಸಖತ್ತಾಗಿದೆ ನೋಡಿ. ಇಲ್ಲೇ ಎರಡು ರೂಮು ತೌಸಂಡ್ ಫೈವ್ ಹಂಡ್ರೆಡ್ ಸಿಕ್ತು, ವರ್ತ್ ಅನ್ನಿಸ್ತು. ಓಂಕಾರ ನಿಲಯ. ತೆಂಗಿನಕಾಯಿಗಳು ನೋಡಿ ಮೆಜ್ಜಾನ ಇದೆ. ಬನ್ನಿ ಬನ್ನಿ ಹಂಗೆ ಬೀಚ್ ಸೈಡ್ ಒಂದು ವ್ಯೂ ತೋರಿಸ್ತೀನಿ ನಿಮಗೆ. ಮಳೆನೂ ಬೀಳ್ತಿದೆ, ಸಖತ್ ಸ್ಲಿಪ್ಪರಿ ಆಗಿದೆ ಇಲ್ಲಿ. ಬನ್ನಿ ಹೋಗೋಣ, ಬೀಚ್ ಸೈಡ್ ಒಂದು ವ್ಯೂ ತೋರಿಸ್ಕೊಂಡು ಬರ್ತೀನಿ. ಹೋಮ್ ಟೂರೆಲ್ಲ ನಮ್ಮ ಫ್ರೆಂಡ್ ಒಂದು ಲಾಗ್ ಮಾಡೋಣ, ಅದರಲ್ಲಿ ಅಪ್ಲೋಡ್ ಮಾಡೋಣ. ಶೌಚಾಲಯ ನಮ್ಮ ಇಲ್ಲಿ ಹಾಕ್ತೀನಿ, ನೋಡ್ಕೊಬಿಡಿ ಅದರಲ್ಲಿ. ಬನ್ನಿ, ಬೀಚಲ್ಲಿ ಅಲೆಗಳು ಮಾತ್ರ ಸಖತ್ತಾಗಿ ಬರ್ತಾಯಿದೆ. ಬನ್ನಿ ನೋಡೋಣ. ನಾವು ನೈಟಿಲ್ಲಿ ನೈಟಿಲ್ಲಿ ಆರೂವರೆ ಆಗಿತ್ತು ಅರೌಂಡು ಬಂದ್ರಿ. ಒಬ್ಬ ಕೇಳಿದ ತೌಸಂಡ್ ಫೈವ್ ಹಂಡ್ರೆಡ್ ಅಂದ. ಸರಿ ರೂಮ್ ನೋಡ್ಬಿಟ್ಟು ಓಕೆ ಅನ್ನೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸರಿ ಆಯಿತು, ಬನ್ನಿ ಬನ್ನಿ ಬೀಚ್ ನೋಡಿಸ್ತೀನಿ ಬನ್ನಿ ನಿಮಗೆ. ರೂಮ್ ಹೆಸರು ಬಂದು ಬೀಚ್ ಪ್ಯಾರಡೈಸ್ ಅಂದ್ಬಿಟ್ಟು.
ದೇವಸ್ಥಾನದಿಂದ ಒಂದು ಸೆವೆನ್ ಫಿಫ್ಟಿ ಮೀಟರ್ಸ್ ಆಗ್ಬೋದು. ನೋಡಿ ಹೆಂಗಿದೆ ವೆದರ್, ನೋಡ್ಕೊಬಿಡಿ ಹಂಗೆ ಒಂದ್ಸರಿ. ಶಿವನ ಗೋಪುರ ಮತ್ತು ಶಿವನ ಸ್ಟ್ಯಾಚು ನೋಡಿ. ಬೀಚ್ ವ್ಯೂ ತೋರಿಸ್ತೀನಿ ಅಂತೆ ಬನ್ನಿ ನೀವು ನಿಮಗೆ. ಗೈಸ್ ನೋಡ್ತೀರಾ ಬೀಚ್ ವ್ಯೂ? ಬನ್ನಿ ನೋಡಿ ಗೈಸ್ ಬೀಚ್ ವ್ಯೂ. ನೈಟ್ ಅಲೆಗಳು ತುಂಬ ಜೋರಾಗಿತ್ತು, ಯಾರೂ ಆಟ ಆಡ್ತಾ ಇಲ್ಲ, ಇಬ್ಬರು ಇಳಿದೋಗಿದ್ದಾರೆ ಕೆಳಗಡೆ. ಏ ನೋಡ್ಕೊಬಿಡಿ ಗೋಪುರ ಮತ್ತು ಶಿವನ ಸ್ಟ್ಯಾಚುನ. ಮಳೆ ಇಲ್ಲಿ ನಿಲ್ತಾನೆ ಇಲ್ಲ ಗೈಸ್, ಮುಂಗಾರು ಮಳೆ ಥರ ಬರ್ತಾನೆ ಇದೆ. ಅವ್ರು ಯಾರಲ್ಲಿ ಹುಚ್ಚಾಟ ಆಡೋಕೆ ಹೋಗಿದ್ದಾರೆ ನೋಡಿ. ಅಲ್ಲಿ ರೂಮ್ಗಂತೂ ವರ್ತ್ ಅಮೌಂಟು, ಬಟ್ ಸೊಳ್ಳೆಗಳ ಕಾಟ ಜಾಸ್ತಿ. ಚೆನ್ನಾಗಿತ್ತು ರೂಮ್. ಯಾರೂ ಇಲ್ಲ ಗೈಸ್, ಬೋಟಿಂಗ್ ಸ್ಟಾಪ್ ಮಾಡಿಬಿಟ್ಟವ್ರೆ. ಇನ್ನು ಆಗಸ್ಟ್ವರೆಗೇನೋ ಸ್ಟಾಪ್ ಅಂತ ಹೇಳಿದ್ದಾರೆ, ಅಲ್ಲವರೆಗೂ ಬಿಡಲ್ಲಂತೆ. ನಾವು ಸ್ಕೂಬಾ ಡೈವಿಂಗ್ ಮಾಡೋಣ ಅಂದ್ಕೊಂಡ್ರೆ ಇಲ್ಲೆಲ್ಲಿ ಸ್ಕೂಬಾ ಡೈವಿಂಗ್ ಮಾಡೋದು, ಈ ಥರ ನೀರು ಬರ್ತದೆ, ಒಂದು ಬೋಟ್ ಕೂಡ ಒಳಗಡೆ ಹೋಗ್ತಾ ಇಲ್ಲ ಅಲ್ಲಿ. ಹ್ಞೂ ಅಲ್ಲ ನಿಮ್ಗೆ ಕಾಣಿಸ್ತೈತಲ್ಲ ಅಲ್ಲಿ, ಅಲ್ಲಿ ಅದು ನೇತ್ರಾಣಿ ಐಲ್ಯಾಂಡ್ ಅಂತ ಹೇಳಿದ್ರು, ಅಲ್ಲೇ ಅಂತ ಸ್ಕೂಬಾ ಡೈವಿಂಗ್ ಮಾಡಿಸೋದು. ನೋಡಿ ಶಿವನ ಸ್ಟ್ಯಾಚು ಮತ್ತು ಗೋಪುರ ನೋಡ್ಕೊಳ್ಳಿ. ಇಲ್ಲಿಂದ ನೆಕ್ಸ್ಟು ವಿಷ್ಣು ತೀರ್ಥ ಹೋಗೋಣ ಅಂತಿದ್ದೀರಿ. ನೋಡ್ಬೇಕು ವಿಷ್ಣು ತೀರ್ಥ ಮತ್ತು ಇನ್ನೊಂದು ಯಾವುದೋ ಪ್ಲೇಸ್ ಹೇಳಿದ್ರು ಬಾಯ್ಸು, ಅಲ್ಲಿಗೆ ಹೋಗೋಣ ಅಂತ. ನೋಡೋಣ. ಇಲ್ಲಿ ಟಿಫನ್ ಮಾಡ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಟಿಫನ್ ಮಾಡ್ಕೊಂಡು ಬಿಡೋದೇ ಇನ್ನು. ಓಕೆ ಗೈಸ್, ಸಿಗ್ತೀನಿ ಹೋಗ್ತಾ ಇದ್ದಾರೆ. ಇವಾಗ ಎಲ್ಲ ಬಂದಿದೆ ಅಂದರೆ ನೋಡಿ ಬನ್ನಿ ನೀವೇ. ಮುರುಡೇಶ್ವರ ಟಾಪ್ ವ್ಯೂ ನೋಡ್ಕೊಂಬಿಡಿ, ಟಾಪ್ ವ್ಯೂ ಹೆಂಗಿದೆ ಅಂದರೆ ಸುತ್ತಲೂ. ಸೆಕೆಂಡ್ ಟೈಮ್ ಬರ್ತಾ ಇರೋದು ಇಲ್ಲಿ. ಆವಾಗ ಇವಾಗ ಟೆನ್ ರುಪೀಸ್ ಜಾಸ್ತಿ ಮಾಡಿದ್ದಾರೆ. ಮಸ್ತಾಗಿದೆ ಗೈಸ್ ಮೇಲಿಂದ ವ್ಯೂ ನೋಡೋಕ್ಕೆ. ಇಲ್ಲಿಂದ ನೋಡಿ ಝೂಮ್ ಆಗಿ ತೋರಿಸ್ತೀನಿ ಶಿವನ್ನ. ಅಲ್ಲಿಂದನೇ ಮನೆಯಿಂದನೇ ಕೈ ಮುಕ್ಕೊಬಿಡಿ. ಬನ್ನಿ ಇನ್ನೊಂದು ಸೈಡ್ ವ್ಯೂ ತೋರಿಸ್ತೀನಿ. ಈ ಕಡೆ ಫುಲ್ಲು ಫಾಗ್ ತುಂಬಿಕೊಂಡಿದೆ, ಬನ್ನಿ ನೋಡೋಣ. ಫುಲ್ಲು ಬೆಟ್ಟ ಗುಡ್ಡ ಎಲ್ಲ ಈ ಕಡೆ. ಈ ಕಡೆ ವ್ಯೂ ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್ ಯಾವ ರೇಂಜಿಗೆ ಫಾಗ್ ತುಂಬಿಕೊಂಡಿದೆ ನೋಡಿ ಈ ಕಡೆ. ಆ ಕಡೆ ಎಲ್ಲ ಬೆಟ್ಟ ಗುಡ್ಡಗಳು, ಸೂಪರ್ ಗೈಸ್ ನಿಜವಾಗ್ಲು.
ಮಸ್ತಿಗೆ ಮಸ್ತು ಈ ಕಡೆ ವ್ಯೂ. ಇನ್ನೊಂದು ಸೈಡ್ ವ್ಯೂ ನೋಡೋಣ ಬನ್ನಿ. ನೋಡಿ ಈ ಕಡೆ ವ್ಯೂನ, ಮೋಡಗಳು ಹಂಗೇ ತೇಲ್ತಾ ಇದೆ ಗೈಸ್. ಇನ್ನೊಂದು ಸೈಡ್ ವ್ಯೂ ಇದೆ, ಅದು ಕೂಡ ತೋರಿಸ್ಬಿಡ್ತೀನಿ ಅಂತ ಬನ್ನಿ. ನಾಲ್ಕು side view, three sixty view ತೋರಿಸ್ತಿದ್ದೀನಿ ನಿಮಗೆ, three C without three sixty camera. ನೋಡಿ ಗೈಸ್ ಹೆಂಗಿದೆ ಅಂತ ನೋಡಿ, ಮಸ್ತಲ್ಲ, ವರ್ತು ವರ್ತು. ಸೆಕೆಂಡ್ ಟೈಮ್ ಇಲ್ಲಿಗೆ ಯಾವಾಗ ಬಂದರೂ ನಾವು ಸೆಕೆಂಡ್ ಟೈಮ್ ನಾಲ್ಕು ಸರಿ ನಾನು ಬಂದಿದ್ದೀವಿ. ನಾಲ್ಕು ಸರಿ ಬಂದಾಗ್ಲೂ ಸೆಕೆಂಡ್ ಟೈಮ್ ಬರ್ತಾರೆ ಇಲ್ಲಿಗೆ ಟಾಪ್ ಫುಲ್ಗೆ. ಮಸ್ತು ಗೈಸ್, ಈ ಕಡೆಯಿಂದ ನೋಡೋಕ್ಕೆ ಒಂಥರ ಮಜಾ. ಬನ್ನಿ ಕೆಳಗಡೆ ಹೋಗ್ಬಿಟ್ಟು ದೇವಸ್ಥಾನ ದರ್ಶನ ಮಾಡಿಕೊಂಡು ಬರ್ತೀನಂತ ಆಮೇಲೆ ನಿಮ್ಗೆ. ಏನು ಬ್ರೋ ಫುಲ್ ಫಾಗಾ?
ಬಂದಂಗೆ ಅದೇ
ಗೈಸ್ ಇವಾಗ ಟೈಮ್ ಎಷ್ಟು ಅನ್ಕೊತಾ ಇದ್ದೀರಾ?
ನಲ್ವತ್ತಾರು ಬ್ರೋ.
ಹನ್ನೊಂದು ನಲ್ವತ್ತಾರು ಟೈಮು. ಬಟ್ ನೋಡ್ರಿ ಬೆಳಗ್ಗೆ ಏಳು ಗಂಟೆ ಏಳುವರೆ ಇದ್ದಂಗೆ ಇದೆ, ಫುಲ್ಲು ಫಾಗ್ ಗೈಸ್. ಬನ್ನಿ ಇನ್ನು ಮುಂದೆ ನೋಡೋಣ. ಫಾಗ್ ಅಂದರೆ ಫಾಗ್ ಗೈಸ್. ಬನ್ನಿ, ಸಕ್ಕತ್ತಾಗಿದೆ ಗೈಸ್. ವ್ಯೂ ಕ್ಲಿಯರ್ ಆಗುತ್ತಂತೆ ಇವಾಗ, ಒಂದು ಹತ್ತು ನಿಮಿಷ ಅಂತ ಹೇಳಿದ್ದಾರೆ, ಪರವಾಗಿಲ್ಲ ಕಾಯ್ಕೊಂಡು ಹೋಗೋಣ. ಸೊ ಗೈಸ್ ನೋಡಿ ಫಾಗ್ ಎಲ್ಲ ಕ್ಲಿಯರ್ ನೋಡಿ ನೋಡಿ ಫಾಲ್ಸ್ ಕಾಣಿಸ್ತಾ ಇದೆ ನಮಗಲ್ಲಿ. ಮಳೆ ಜೋರಾಯಿತು, ಫೈನಲಿ ಕಾಣಿಸ್ತಾ ಇದೆ. ಫುಲ್ಲು ಫಾಗ್ ಕ್ಲಿಯರ್ ಆಗಿ, ಫುಲ್ ಆಗಿಲ್ಲ ಇನ್ನು, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆಗೈತೆ ಅಷ್ಟೇ ಇನ್ನು.
ಬರುತ್ತೆ ಬರುತ್ತೆ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ
ಬಟ್ ನೋಡಿ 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 ಫಾಲ್ಸ್ ಫಾಲ್ಸ್ ನೋಡಿ ಗೈಸ್, ಅಲ್ಲಿ ಕಾಣಿಸ್ತಾ ಇದೆಯಾ? ಹಾಂ ಕ್ಲಿಯರ್ ಆಗ್ತಾ ಇದೆ. ಫೈನಲಿ ಇಷ್ಟು ದೂರ ಬಂದಿದ್ದಕ್ಕೂ ಇನ್ನೂ ಸ್ವಲ್ಪ ಹೊತ್ತಿರ್ತೀವಿ ಇಲ್ಲೇ ನೋಡೋಣ.
ಹೋಗಿ ಬ್ರೋ. ಇನ್ನು ಅಲ್ಲಿ ಅಲ್ಲಿ ತಗೊಬನ್ನಿ ಹೋಗಿ ಬ್ರೋ.
ಬ್ರೋ ಅಲ್ಲಿ ಯಾವುದು ಬ್ರಿಡ್ಜ್ ತಾನೇ ಬ್ರೋ ಅದು?
ಬ್ರೋ ಅಲ್ಲಿ ತಗೊಬನ್ನಿ ಹೋಗಿ ಬ್ರೋ. ಅದೇ ಅದೇ ಇದು ಬ್ರೋ.
ಓಪನ್ ಆಯಿತು ಓಪನ್ ಆಯಿತು. ಎಲ್ಲಿ ಬನ್ನಿ ಬ್ರೋ, ಮಳೆ ಆದ್ರೂ ಪರವಾಗಿಲ್ಲ, ನೆನ್ಕೊಂಡು ಹೋಗಿ ನೋಡೋಣ. ಓಹೋ ಜೋರಾದ ಮಳೆ ಬ್ರೋ, ಎಂಥ ಮಳೆ ನೋಡಿ, ಇಂಥ ಮಳೆಯಲ್ಲೂ ಫಾಲ್ಸು ಸಖತ್ ಜೋರಾಗಿ ಬೀಳ್ತಾ ಇದೆ ಮಳೆ.